মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಇನ್ನೂರ ಒಂದು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ವಿಶ್ವದ ವೈಶಾಲ್ಯದೆಡೆಗೆ ಅನ್ನುವಂತಹ ಕೊನೆಯ ಅಧ್ಯಾಯದ ಕೊನೆಯ ಕೆಲವು ಸಾಲುಗಳನ್ನು ನೋಡ್ತಿದ್ವಿ. ಸ್ವಾಮೀಜಿ ಈಗ ಏಕಾಂಗಿಯಾಗಿ ಅತ್ಯಂತ ಸಂತೋಷ ಚಿತ್ತರಾಗಿ ತಮ್ಮ ಪರಿವ್ರಾಜಕ ದಿನಗಳನ್ನು ಪ್ರಾರಂಭ ಮಾಡ್ತಾ ಹೊರಟಿದ್ದಾರೆ. ಧಮ್ಮ ಪದಗಳ ಪದದ ಸಾಲುಗಳನ್ನು ನೆನಪು ಮಾಡ್ಕೊಳ್ತಾ ವೀರಕೇಸರಿ ನುಗ್ಗಿ ನಡೆನಿ ಏಕಾಂಗಿಯಾಗಿಯೇ ಪಥದಲ್ಲಿ ಅನ್ನುವಂತಹ ಸಾಲುಗಳು, ಬುದ್ಧನ ಸಾಲುಗಳು ಪ್ರೇರೇಪಣೆಯನ್ನು ಮಾಡ್ತಾ ಇದೆ ಸ್ವಾಮೀಜಿಗೆ. ಈಗ ಸ್ವಾಮೀಜಿ ಶ್ರೀರಾಮನ ಕಾರ್ಯವನ್ನು ಸಾಧಿಸೋದಕ್ಕೆ ಹೊರಟಂಥ ಮಹಾವೀರನ ಹಾಗೆ, ಧೀರ ಗಂಭೀರ ಕೇಸರಿಯ ಹಾಗೆ ಸ್ವಾಮೀಜಿ ಆ ಎಲ್ಲವನ್ನ ಅತಿಕ್ರಮಿಸಿ ಮುಂದೆ ಸಾಗ್ತಾ ಇದ್ದಾರೆ. ನಿಜವನರಿತವರೆಲ್ಲೂ ಕೆಲವರು ನಗುವರುಳಿದವರೆಲ್ಲರೂ ನಿನ್ನ ಕಂಡರೆ ಹೇ ಮಹಾತ್ಮನೇ ಕುರುಡರೇನನು ಬಲ್ಲರು. ಗಣಿಸದವರನು ಹೋಗು ಮುಕ್ತನೆ ನೀನು ಊರಿಂದೂರಿಗೆ, ಸೊಗವ ಬಯಸದೆ ಅಳಲಿ ಗಳುಕದೆ ಕತ್ತಲಲಿ ಸಂಚಾರಿಗೆ. ನಿನ್ನ ಬೆಳಕನು ನೀಡೆಲೈ ಸಂಸಾರ ಮಾಯೆಯ ದೂಡೆಲೈ, ಇಂತು ದಿನ ದಿನ ಕರ್ಮ ಶಕ್ತಿಯು ಮುಗಿಯುವವರೆಗೂ ಸಾಗೆಲೈ. ನಾನು ನೀನುಗಳಳಿದು ಆತ್ಮದೊಳಿಳಿದು ಕಡೆಯಲ್ಲಿ ಹೋಗೆಲೈ. ಏಳು ಮೇಲೇಳೇಳು ಸಾಧುವೆ ಹಾಡು ಚಾಗೆಯ ಹಾಡನು, ಹಾಡಿ ನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯಿ ನಾಡನು. ತತ್ವಮಸಿಯಂದರಿತು ಹಾಡೈ ವೀರ ಸನ್ಯಾಸಿ. ಓಂ ತತ್ಸತ್ ಓಂ. ಇದು ಸನ್ಯಾಸಿಗೀತೆ, ಸ್ವಾಮೀಜಿಯವರೇ ರಚಿಸಿದಂತಹ ಸನ್ಯಾಸಿಗೀತೆ. ಈ ಸನ್ಯಾಸಿಗೀತೆ ಸ್ವಾಮೀಜಿಯವರು ರಚನೆ ಮಾಡಿದ್ದು ಕನ್ನಡಕ್ಕೆ ರಾಷ್ಟ್ರಕವಿ ಕುವೆಂಪು ಅವರಿಂದ ತರ್ಜುಮೆಗೊಂಡಿದೆ. ಈ ಸನ್ಯಾಸಿಗೀತೆ ಅನ್ನುವಂಥದ್ದು ತ್ಯಾಗ ಮತ್ತು ಸನ್ಯಾಸ ಜೀವನದ ಆದರ್ಶಗಳನ್ನು ಉಜ್ವಲವಾಗಿ ಬಣ್ಣಿಸುವಂತಹ ಸುಂದರವಾದಂತಹ ಕವನ. ಸ್ವಾಮೀಜಿ ಅಮೆರಿಕೆಯಲ್ಲಿದ್ದಾಗ ಸ್ಫೂರ್ತಿಯ ಘಳಿಗೆಯೊಂದರಲ್ಲಿ ಒಬ್ಬಾತನ ಟೀಕೆಯ ನುಡಿಗಳಿಗೆ ಉತ್ತರವಾಗಿ ಈ ಒಂದು ಸನ್ಯಾಸಿಗೀತೆಯನ್ನು ರಚನೆ ಮಾಡಿದ್ರು. ಇದೇ ಸಂದರ್ಭವನ್ನು ಆ ಸಂದರ್ಭವನ್ನು ವಿಶ್ವವಿಜೇತ ವಿವೇಕಾನಂದ ಅನ್ನುವಂಥ ಗ್ರಂಥದಲ್ಲೂ ಕೂಡ ನಾವು ಗಮನಿಸಬಹುದು. ಸನ್ಯಾಸಿಗೀತೆಯ ತಾತ್ಪರ್ಯವನ್ನು ಕೆಲವು ವಿವರಣೆಗಳಲ್ಲಿ ನಾವು ಗಮನಿಸೋದಾದರೆ ಹೀಗೆ ಬರುತ್ತೆ. ಓ ಸನ್ಯಾಸಿಯೇ, ಜಾಗೃತನಾಗು, ತ್ಯಾಗಿ ಹಾಡುವಂತಹ ಹಾಡನ್ನು ಓಂಕಾರವನ್ನು ಉದ್ಘೋಷಿಸು. ನಿದ್ರಾವಸ್ಥೆಯಲ್ಲಿರುವಂತಹ ನಮ್ಮ ಈ ಭಾರತ ರಾಷ್ಟ್ರವನ್ನು ಆ ಶ್ರದ್ಧೆಯ ಹಾಡಿನಿಂದ ಎಚ್ಚರಗೊಳಿಸು.
ತ್ಯಾಗಿಗಳ ಆ ಹಾಡೆನ್ನುವಂಥದ್ದು, ಓಂಕಾರವನ್ನುವಂಥದ್ದು ಭೋಗದ ನಡುವೆ ಉದ್ಭವಿಸುವಂಥದ್ದಲ್ಲ. ಎಲ್ಲಿ ಕಾಮ ಮೋಹಗಳು ಸುಳಿಯುತ್ತೋ ಅಲ್ಲಿ ಜೀವಾತ್ಮನು ಹಣ, ಹೆಸರು, ಕೀರ್ತಿಗಳ ಭ್ರಾಂತಿಯಿಂದ ಪಾರಾಗಿ ನಿತ್ಯವಾದಂತಹ ಶಾಂತಿಯನ್ನು ಅಂದರೆ ಆತ್ಮಾನಂದವನ್ನು ಹೊಂದುತ್ತಾನೆ. ಎಲ್ಲಿ ಸತ್ಯದ ಅರಿವಿನ ಆನಂದ ಇದೆಯೋ, ಚಿಲುಮೆ ಚಿಮ್ಮಿ ಆನಂದವೆನ್ನುವಂತಹ ಚಿಲುಮೆ ಚಿಮ್ಮುತ್ತೋ, ತುಷ್ಟಿ ಅನ್ನುವಂತಹ ಜರಿ ಅಂದರೆ ತೊರೆ ನಿರಂತರವಾಗಿ ಹರಿಯುತ್ತೋ ಅಂತಹ ಜಾಗದಲ್ಲಿ ಸಾಕ್ಷಾತ್ ಬ್ರಹ್ಮನೇ ಇದ್ದಾನೆ. ಓಂ ತತ್ಸತ್ ಓಂ ಅನ್ನುವಂತಹ ಗಾನ ಇದನ್ನು ಅಭಿವ್ಯಕ್ತಗೊಳಿಸುತ್ತೆ. ಅಂಥವನು ನೀನಾಗು, ಅದನ್ನು ನೀನು ಮೊಳಗು ಅನ್ನೋದು ಈ ಸನ್ಯಾಸಿ ಗೀತೆಯ ಅರ್ಥ. ಮುಂದುವರೇತ, ನಿನ್ನನ್ನು ಬಂಧಿಸುವಂತಹ ಮಾಯಾಪಾಶವನ್ನು ಕತ್ತರಿಸ್ಕೊ, ಹೆಣ್ಣು ಹೊನ್ನು ಮಣ್ಣುಗಳ ತೊಡಕನ್ನು ನಿವಾರಿಸು. ಗುಲಾಮನಾಗುವವನು ಮತ್ತೊಬ್ಬರ ಗುಲಾಮನಾಗುವವನು ಇನ್ನೊಬ್ಬರಿಂದ ಮುದ್ದಿಸ್ಕೊಳ್ಳಲಿ ಅಥವಾ ಗುದ್ದಿಸ್ಕೊಳ್ಳಲಿ, ಅವನ ಗುಲಾಮಗರಿ ಏನು ತಪ್ಪುತ್ತೇನೋ? ಇಲ್ಲ. ಹಾಗೆ ಕಬ್ಬಿಣದ್ದಾದ್ರೇನು ಚಿನ್ನದ್ದಾದ್ರೇನು ಸರಪಳಿ ಸರಪಳಿಯೇ. ಸರಪಳಿ ಮಾಡುವಂತಹ ಕೆಲಸ ಬಂಧಿಸುವಂಥದ್ದು. ಇಲ್ಲಿ ಸ್ವಾಮೀಜಿ ಎರಡು ಬಗೆಯ ಸರಪಳಿಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಯಾವುದದು? ಕಬ್ಬಿಣದ ಸರಪಳಿ ಅಂದರೆ ಹೆಂಡತಿ ಮಕ್ಕಳು, ಆಸ್ತಿ ಪಾಸ್ತಿ ಮೊದಲಾದವು ಅಂತಂದರೆ ಅದೊಂದು ಬಂಧನ. ಚಿನ್ನದ ಸರಪಳಿ ಅಂದರೆ ಲೋಕಹಿತ ಕಾರ್ಯಗಳು ಮೊದಲಾದವುಗಳನ್ನ ಸಾಧಿಸಬೇಕು ಅನ್ನುವಂಥ ಹೆಚ್ಚು ಹೆಚ್ಚು ಉದಾತ್ತ ಆಕಾಂಕ್ಷೆಗಳನ್ನು ಕೂಡ ಇಲ್ಲಿ ಸ್ವಾಮೀಜಿ ಬಂಧನ ಸರಪಳಿ ಅಂತ ಗುರುತಿಸ್ತಾ ಇದ್ದಾರೆ. ಎಂಥ ಸರಪಳಿ ಅಂತೆ? ಅದನ್ನು ಸ್ವಾಮೀಜಿ ಚಿನ್ನದ ಸರಪಳಿ ಅಂತ ವಿವರಿಸ್ತಾರೆ. ಈ ಎರಡರಿಂದಲೂ ಕೂಡ ಬಿಡಿಸ್ಕೊಳ್ಳುವಂಥದ್ದು ಬಹಳ ಕಷ್ಟಕರವಾದದ್ದು. ರಾಗ, ದ್ವೇಷ, ಪಾಪ, ಪುಣ್ಯ, ಸುಖ, ದುಃಖ ಆ ಇವೆಲ್ಲ ದ್ವಂದ್ವಗಳು. ಒಂದಿದ್ರೆ ಇನ್ನೊಂದು ಇದ್ದೇ ಇರತ್ತೆ. ಇವುಗಳ ಕೈಗೆ ಸಿಲುಕಿಕೊಂಡು ತೊಂದರೆಗೆ ಈಡು ಮಾಡತ್ತೆ. ಕತ್ತಲು ತೊಲಗ್ಲಿ ಅಂತ ಸ್ವಾಮೀಜಿ ಹೇಳ್ತಾರೆ. ಅಂದರೆ ಬುದ್ಧಿಗೆ ಭ್ರಮೆ ಕವಿದ್ಬಿಟ್ಟಿದೆ, ಈ ತರಹದ ಇಹ ಜೀವನದ ಮೇಲಿನ ಆಸೆ ಬತ್ತು ಹೋಗಬೇಕು. ಇದು ಮಾಯೆಯ ಸೃಷ್ಟಿ, ಇದು ಕೇವಲ ಮರೀಚಿಕೆ. ಈ ದೇಹದ ಮೇಲಿನ ಮೋಹ ನಮ್ಮನ್ನು ಮತ್ತೆ ಮತ್ತೆ ಹುಟ್ಟು ಸಾವುಗಳ ಚಕ್ರಕ್ಕೆ ಸಿಲುಕೋ ಹಾಗೆ, ಸಿಲುಕೊಂಡು ನರಳು ಹಾಗೆ ಮಾಡತ್ತೆ. ಯಾರು ತನ್ನನ್ನು ತಾನು ಗೆಲ್ಲಬಲ್ಲನೋ ಆತ ಇಡೀ ಜಗತ್ತನ್ನೇ ಗೆಲ್ಲುವುದಕ್ಕೆ ಸಮರ್ಥನಾಗ್ತಾನೆ ಅನ್ನೋದು ಇಲ್ಲಿನ ವಿವರಣೆ ಇದೆ. ಕೊನೆಯಲ್ಲಿ ಸ್ವಾಮೀಜಿ ಹೇಳ್ತಾರೆ, ನಿಜವನರಿತವರೆಲ್ಲೋ ಕೆಲವರು ನಗುವರುಳಿದವರೆಲ್ಲರೂ. ಸನ್ಯಾಸಿ ಯಾವನ್ ಯಾದವನಿಗೆ ಅವನು ಹೇಗಿರಬೇಕು ಅನ್ನುವಂಥದ್ದು ಗೊತ್ತಿರುತ್ತೆ. ಓ ಸನ್ಯಾಸಿಯೇ, ವಿಶ್ವಾತ್ಮನಾದಂಥ ನಿನಗೆ ಮನೆಯಾದರೂ ಯಾಕೆ ಬೇಕು? ಇಡೀ ಭೂಮಿಯೇ ನಿನ್ನ ಮನೆ, ಆಗಸುವೆ ಛಾವಣಿ, ಬಯಲಿನ ಹುಲ್ಲು ಹಾಸು ನಿನ್ನ ಹಾಸಿಗೆ. ಬೇಯಿಸಿದ್ದೋ ಬೆಂದಿಲ್ಲದ್ದೋ ಎಂಥದ್ದಾದರೂ ಒಂದು ಭಿಕ್ಷೆ ತಾನಾಗಿಯೇ ತಾನು ಏನು ಬಂದು ದೊರಕುತ್ತೋ ಅದು ನಿನ್ನ ಆಹಾರವಾಗಲಿ. ಏನು ತಿಂದರೇನು, ಏನು ಕುಡಿದ್ರೇನು, ಆತ್ಮಕ್ಕೆ ಅದ್ಯಾವುದು ಕೂಡ ತೊಂದರೆಯನ್ನು ಮಾಡೋದಿಲ್ಲ. ಹೇಗೆ ಗಂಗಾ ನದಿಗೆ ಮಲಿನತೆ ಬಂದಾಗಲಿ, ಮಲಿನತೆ ಅನ್ನೋದಾಗಲಿ, ನ್ಯೂನತೆ ಅನ್ನೋದಾಗಲಿ ಇಲ್ವೋ, ಹಾಗೆ ನೀನೂ ಕೂಡ ಆ ನದಿಯ ಹಾಗೆ ಮುನ್ನಡಿಬೇಕು. ಸದಾ ನದಿಯ ಹಾಗೆ ಓ ಸನ್ಯಾಸಿಯೇ ನೀನು ಸಂಚರಿಸಬೇಕು. ನೀನು ಮಿಂಚು, ನೀನು ಸಿಡಿಲು, ನೀನು ತೇಜಸ್ವಿ, ಶಕ್ತಿಶಾಲಿ, ಇದೆಲ್ಲದನ್ನ ಮನಗಾಣ್ತಾ ಓಂಕಾರವನ್ನು ಸದಾ ನೀನು ಮುಳುಗ್ತಾ ಇರಬೇಕು. ಹೇ ಮಹಾತ್ಮನೇ, ವಸ್ತುಸ್ಥಿತಿಯಿಂದ ಏನನ್ನಾದರೂ ಕೆಲವರು ಮಾತ್ರ ತಿಳಿದುಕೊಳ್ಬಲ್ಲರು, ಉಳಿದವರೆಲ್ಲರೂ ಕೂಡ ನಿನ್ನನ್ನು ಉಡಾಫೆಯಿಂದ ಕಂಡು ನಗಬಹುದು ಅಥವಾ ಅಸಹನೆ ತಾಳ್ಬೋದು. ಆಗಲಿ, ಅದರಿಂದ ನಿನಗೇನಾಗತ್ತೆ? ನೀನೊಬ್ಬ ಆತ್ಮಸ್ವರೂಪಿ. ಅವರೆಲ್ಲರನ್ನ ಅವೆಲ್ಲವನ್ನ ನಿರ್ಲಕ್ಷಿಸಿ ನೀನು ಸ್ವತಂತ್ರನಾಗಿ ಸಾಗು. ಊರಿಂದ ಊರಿಗೆ ಹೋಗು. ಯಾವ ಅಂಜಿಕೆಯನ್ನು ಕೂಡ ಪ್ರತಿಫಲಾಪೇಕ್ಷೆಯನ್ನು ಕೂಡ ಇಟ್ಕೊಳ್ದಲೆ ಮುಂದೆ ಸಾಗು. ಅಗತ್ಯ ಇರುವಂಥವ್ರಿಗೆ ಆತ್ಮದ ಬೆಳಕನ್ನು ಕೊಡು, ಮಾಯೆಯ ಕತ್ತಲಿಂದ ಪಾರು ಮಾಡು. ಹೀಗೆ ನಿನ್ನೊಳಗಿನ ಶಕ್ತಿಯೆಲ್ಲ ಮುಳುಗುವವರೆಗೂ ಮಾಡ್ತಾ ಹೋಗು. ಕೊನೆಯವರೆಗೂ ನಾನು ನೀನು ಅನ್ನೋ ಭೇದಗಳೆಲ್ಲವನ್ನ ಮೀರಿ ಹೋಗು. ಸಚ್ಚಿದಾನಂದನ ಆತ್ಮದಲ್ಲಿ ಲೀನವಾಗುವವರೆಗೂ ಏಕಾಂಗಿಯಾಗಿ ಮುಂದೆ ಸಾಗು. ನಾನೊಬ್ಬ ಪರಬ್ರಹ್ಮ ಸ್ವರೂಪಿ ಅಂತ ತಿಳಿದುಕೊಂಡು ಮುಂದೆ ಸಾಗು. ಓಂ ತತ್ಸತ್ ಓಂ. ಇಲ್ಲಿಗೆ VeerasanyasiVivekananda ಅನ್ನುವಂಥ ಪುಸ್ತಕ, ಸ್ವಾಮಿ ಪುರುಷೋತ್ತಮಾನಂದರಿಂದ ವಿರಚಿತವಾಗಿರುವಂತಹ ಪುಸ್ತಕ ಮುಕ್ತಾಯಗೊಳ್ತಾ ಇದೆ. ಮುಂದಿನ ಧ್ವನಿಯ ತುಣುಕಿನಲ್ಲಿ ಮುಂದಿನ ಪುಸ್ತಕವನ್ನು ಗಮನಿಸೋಣ. ವಿಶ್ವವಿಜೇತ ವಿವೇಕಾನಂದ. ಜಯರಾಮಕೃಷ್ಣ.